ಇಂದು ಸಕ್ಕರೆನಾಡು ಮಂಡ್ಯಕ್ಕೆ ಸಿಎಂ ಸಿದ್ದರಾಮಯ್ಯ ಅವರು ಪ್ರವಾಸ ಕೈಗೊಳ್ತಾ ಇದ್ದಾರೆ. ಬೆಳಗ್ಗೆ ಹನ್ನೊಂದು ಗಂಟೆಗೆ ಕೆಆರ್ ಪೇಟೆಗೆ ಸಿಎಂ ಸಿದ್ದರಾಮಯ್ಯ ಭೇಟಿ ನೀಡಲಿದ್ದಾರೆ. ಕೆಆರ್ ಪೇಟೆಯ ಕೋಡಿಮಾರನಹಳ್ಳಿ ಸಮುದಾಯ ಭವನ ಉದ್ಘಾಟನೆ ಕಾರ್ಯಕ್ರಮದಲ್ಲಿ ಸಿಎಂ ಸಿದ್ದರಾಮಯ್ಯ ಅವರು ಭಾಗಿಯಾಗಲಿದ್ದಾರೆ. ಕೆಆರ್ ಪೇಟೆ ಪಟ್ಟಣದಲ್ಲಿ ಸಹಕಾರ ಬ್ಯಾಂಕ್ ಗೊಬ್ಬರ ಮಳಿಗೆ ಉದ್ಘಾಟನೆ ಮಾಡಲಿದ್ದಾರೆ. ಅದಾದ ಬಳಿಕ ಟಿಎಪಿಸಿಎಂಎಸ್ ಆವರಣದಲ್ಲಿ ವೇದಿಕೆ ಕೂಡ ನಿರ್ಮಾಣ ಆಗಿದೆ. ವೇದಿಕೆ ಕಾರ್ಯಕ್ರಮ ಇದೆ. ಈ ವೇದಿಕೆ ಕಾರ್ಯಕ್ರಮದಲ್ಲೂ ಕೂಡ ಸಿಎಂ ಸಿದ್ದರಾಮಯ್ಯ ಇವತ್ತು ಭಾಗಿಯಾಗಲಿದ್ದಾರೆ. ಸಚಿವ ಕೆಎನ್ ರಾಜಣ್ಣ, ಚಲುವರಾಯಸ್ವಾಮಿ ಸೇರಿ ಹಲವರು ಈ ಸಭೆಯಲ್ಲಿ ಭಾಗಿಯಾಗಲಿದ್ದಾರೆ. ಸಿಎಂ ಆಗಮಿಸ್ತಾ ಇರುವ ಹಿನ್ನೆಲೆಯಲ್ಲಿ ಕೆಆರ್ ಪೇಟೆ ಪಟ್ಟಣದಲ್ಲಿ ಪೊಲೀಸರು ಭದ್ರತೆ ಕೂಡ ಒದಗಿಸಿದ್ದಾರೆ. ಇನ್ನು ಪೊಲೀಸರ ಬಿಗಿ ಭದ್ರತೆ ಕೂಡ ತೀವ್ರ ಆಗಿದೆ. ಸಿಎಂ ಸಿದ್ದರಾಮಯ್ಯ ಅವರು ಆಗಮಿಸ್ತಾ ಇದ್ದಾರೆ. ಬಹಿರಂಗ ಸಮಾವೇಶ ಕೂಡ ಹಮ್ಮಿಕೊಳ್ಳಲಾಗಿದೆ, ಕಾರ್ಯಕ್ರಮ ಇದೆ. ಹೀಗಾಗಿ ಕಾರ್ಯಕ್ರಮದಲ್ಲಿ ಸಿಎಂ ಸಿದ್ದರಾಮಯ್ಯ ಭಾಗಿಯಾಗ ಆಗೋದ್ರಿಂದಾಗಿ ಭದ್ರತೆಯನ್ನ ಹೆಚ್ಚಳ ಮಾಡಲಾಗಿದೆ. ಎಸ್ಪಿ ಮಲ್ಲಿಕಾರ್ಜುನ್ ಬಾಲದಂಡಿ ಅವರ ನೇತೃತ್ವದಲ್ಲಿ ಇವತ್ತು ಸ್ಥಳ ಪರಿಶೀಲನೆ ಕೂಡ ಮಾಡಿದ್ದಾರೆ. ಯಾವುದೇ ರೀತಿಯಾದಂತಹ ಅಹಿತಕರ ಘಟನೆ ನಡೆಯದಂತೆ ಎಲ್ಲ ರೀತಿಯಲ್ಲೂ ಕೂಡ ಮುನ್ನೆಚ್ಚರಿಕೆ ಕ್ರಮಗಳನ್ನ ಕೈಗೊಳ್ಳೋದಕ್ಕೆ ಅಂತ ಎಸ್ಪಿ ಅಧಿಕಾರಿಗಳ ಸಹಿತವಾಗಿ ಆ ಪೊಲೀಸ್ ಅಧಿಕಾರಿಗಳು ಮುಂದಾಗ್ತಾ ಇದ್ದಾರೆ. ಇನ್ನು ಮಂಡ್ಯಕ್ಕೆ ಆ ಪ್ರವಾಸವನ್ನ ಬೆಳೆ ಬೆರೆಸಿರುವಂತಹ ಸಿಎಂ ಸಿದ್ದರಾಮಯ್ಯ ಅವರು ಬೆಳಗ್ಗೆ ಹನ್ನೊಂದು ಗಂಟೆಗೆ ಕೆಆರ್ ಪೇಟೆಗೆ ಭೇಟಿ ನೀಡಲಿದ್ದಾರೆ. ಕೆಆರ್ ಪೇಟೆಗೆ ಭೇಟಿ ನೀಡಿ ಸಿಎಂ ಸಿದ್ದರಾಮಯ್ಯ ಹಲವಾರು ಕಾರ್ಯಕ್ರಮಗಳಲ್ಲಿ ಇವತ್ತು ಭಾಗಿಯಾಗ್ತಾರೆ. ಕೆಆರ್ ಪೇಟೆ ಕೋಡಿಮಾರನಹಳ್ಳಿ ಸಮುದಾಯ ಭವನ ಉದ್ಘಾಟನೆ ಕಾರ್ಯಕ್ರಮ, ಕೆಆರ್ ಪೇಟೆ ಪಟ್ಟಣದಲ್ಲಿ ಸಹಕಾರ ಬ್ಯಾಂಕ್ ಗೊಬ್ಬರ ಮಳಿಗೆ ಉದ್ಘಾಟನೆ ಮಾಡಲಿದ್ದಾರೆ. ಅದಾದ ಬಳಿಕ ಟಿಎಪಿಸಿಎಂಎಸ್ನ ಆವರಣದಲ್ಲಿ ಒಂದು ವೇದಿಕೆ ಕೂಡ ನಿರ್ಮಾಣ ಆಗಿದೆ. ವೇದಿಕೆ ಕಾರ್ಯಕ್ರಮ ಇದೆ. ಈ ವೇದಿಕೆ ಕಾರ್ಯಕ್ರಮದಲ್ಲೂ ಕೂಡ ಇವತ್ತು ಸಿಎಂ ಭಾಗಿಯಾಗಲಿದ್ದಾರೆ. ಇನ್ನು ವೇದಿಕೆ ಕಾರ್ಯಕ್ರಮ ಇರೋದ್ರಿಂದಾಗಿ, ಬಹಿರಂಗ ಕಾರ್ಯಕ್ರಮ ಇರೋದ್ರಿಂದಾಗಿ ಪೊಲೀಸ್ ಅಧಿಕಾರಿಗಳು ನೂರಾರು ಸಂಖ್ಯೆಯಲ್ಲಿ ಬೀಡುಬಿಟ್ಟಿದ್ದಾರೆ. ಯಾವುದೇ ರೀತಿಯಾದಂತಹ ಅಹಿತಕರ ಘಟನೆಗಳು ನಡೆಯದಂತೆ ಮುನ್ನೆಚ್ಚರಿಕೆ ಕ್ರಮಗಳನ್ನು ಕೈಗೊಳ್ತಾ ಇದ್ದಾರೆ. ಬಿಗಿ ಭದ್ರತೆ ಹೆಚ್ಚಳ ಮಾಡಿದ್ದಾರೆ. ಸಚಿವ ಕೆಎನ್ ರಾಜಣ್ಣ ಹಾಗೂ ಚಲುವರಾಯಸ್ವಾಮಿ ಸೇರಿ ಹಲವರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಲಿದ್ದಾರೆ. ಸ್ಥಳಕ್ಕೆ ಎಸ್ ಪಿ ಅವರು ಕೂಡ ಬಂದಿದ್ರು. ಎಸ್ ಪಿ ಆಗಿರುವಂತಹ ಮಲ್ಲಿಕಾರ್ಜುನ ಬಾಲದಂಡಿ ಅವರು ಕೂಡ ಸ್ಥಳಕ್ಕೆ ಬಂದಿದ್ರು. ಸ್ಥಳಕ್ಕೆ ಬಂದಂತಹ ಎಸ್ ಪಿ ಅವರು ಸ್ಥಳ ಪರಿಶೀಲನೆ ಮಾಡಿದ್ರು. ಅಧಿಕಾರಿಗಳಿಗೆ ಅಲರ್ಟ್ ಆಗಿರುವಂತೆ ಕೂಡ ಸೂಚನೆ ಕೊಟ್ಟರು. ಇನ್ನು ಸಿಎಂ ಸಿದ್ದರಾಮಯ್ಯ ಅವರ ಮಂಡ್ಯದ ಪ್ರವಾಸ ಬಹಳಷ್ಟು ಕುತೂಹಲ ಕೂಡ ಮೂಡಿಸ್ತಾ ಇದೆ. ಯಾಕಂದ್ರೆ ವಿಪಕ್ಷಗಳ ಆರೋಪಗಳ ನಡುವೆ ಆ ಸಿಎಂ ಅವರು ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ಸಾಕಷ್ಟು ಹಣ ಇದೆ ಅಂತ ಕೂಡ ಈಗಾಗಲೇ ಎಲ್ಲ ಕಾರ್ಯಕ್ರಮಗಳಲ್ಲೂ ವಿಪಕ್ಷಗಳನ್ನು ತೀವ್ರವಾಗಿ ತರಾಟೆಗೆ ತೆಗೆದುಕೊಳ್ತಾ ಇದ್ದಾರೆ, ಆಕ್ರೋಶ ಹೊರಹಾಕ್ತಾ ಇದ್ದಾರೆ.
ಇವತ್ತಿನ ಕಾರ್ಯಕ್ರಮದಲ್ಲೂ ಕೂಡ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಕೂಡ ಭಾಗಿಯಾಗುವ ಸಾಧ್ಯತೆ ಇದೆ. ಮತ್ತೊಂದೆಡೆ CM Siddaramaiah ವಿಪಕ್ಷಗಳಿಗೆ ಇವತ್ತು ತೀವ್ರತರವಾಗಿ ಟಾಂಟ್ ಕೊಡುವ ಸಾಧ್ಯತೆಗಳು ಕೂಡ ಇದೆ.
ಡಬಲ್ ಬ್ಯಾರಿಕೇಡಿಂಗ್, ಒಂದು ವಿ I P end, ಇಲ್ಲಿ ಇಲ್ಲಿ ಇನ್ನೊಂದು ಸಂದಿನಲ್ಲಿ ನಮ್ಮ ಮೆನ್ ನಿಂತ್ಕೊಳ್ಳೋಕೆ. ಡಬಲ್ ಬ್ಯಾರಿಕೇಡ್ ಗೊತ್ತಲ್ಲ ನಾನು ಹೇಳಿದ್ದು.
ಜನಕ್ಕೆ ಎಷ್ಟು ಮಾಡ್ತೀರಾ ನೀವು?
ಸರ್, ಈ ಸೈಡ್ ಜನ ಈ ಸೈಡ್ ಈ ಸೈಡ್ ಫುಲ್.
ಎಷ್ಟು? ಈ ಸೈಡ್ ಇಲ್ಲಿಂದ ಅಲ್ಲಿ ತನಕ ಸರ್. ಇಲ್ಲಿಂದ ಸ್ಟ್ರೈಟ್ ಹಿಂಗೆ, ಇಲ್ಲಿ ಹಿಂಗೆ, ಇಲ್ಲಿ ಮಾಡಿ.
ಡಬಲ್ ಬ್ಯಾರಿಕೇಡಿಂಗ್, ಒಂದು ವಿ I P end, ಇಲ್ಲಿ ಇಲ್ಲಿ ಇನ್ನೊಂದು ಸಂದಿನಲ್ಲಿ ನಮ್ಮ ಮೆನ್ ನಿಂತ್ಕೊಳ್ಳೋಕೆ. ಡಬಲ್ ಬ್ಯಾರಿಕೇಡ್ ಗೊತ್ತಲ್ಲ ನಾನು ಹೇಳಿದ್ದು.
ಆ ಕಡೆ ಅದರಿಂದ ಆ ಕಡೆ ಸರ್, ಬ್ಯಾಕ್ ಸೈಡ್. ಅಂದ್ರೆ ಇಲ್ಲಿ ಇಲ್ಲಿಂದ ಇಲ್ಲಿ ಜನಕ್ಕೆ ಎಷ್ಟು ಮಾಡ್ತೀರಾ ನೀವು?
ಸರ್, ಈ ಸೈಡ್ ಜನ ಈ ಸೈಡ್ ಈ ಸೈಡ್ ಫುಲ್.
ಎಷ್ಟು? ಈ ಸೈಡ್ ಇಲ್ಲಿಂದ ಅಲ್ಲಿ ತನಕ ಸರ್. ಇಲ್ಲಿಂದ ಸ್ಟ್ರೈಟ್ ಹಿಂಗೆ, ಇಲ್ಲಿ ಹಿಂಗೆ, ಇಲ್ಲಿ ಮಾಡಿ.
ಡಬಲ್ ಬ್ಯಾರಿಕೇಡಿಂಗ್, ಒಂದು ವಿ I P end, ಇಲ್ಲಿ ಇಲ್ಲಿ ಇನ್ನೊಂದು ಸಂದಿನಲ್ಲಿ ನಮ್ಮ ಮೆನ್ ನಿಂತ್ಕೊಳ್ಳೋಕೆ. ಡಬಲ್ ಬ್ಯಾರಿಕೇಡ್ ಗೊತ್ತಲ್ಲ ನಾನು ಹೇಳಿದ್ದು.
ಆ ಕಡೆ ಅದರಿಂದ ಆ ಕಡೆ ಸರ್, ಬ್ಯಾಕ್ ಸೈಡ್. ಅಂದ್ರೆ ಇಲ್ಲಿ ಇಲ್ಲಿಂದ ಇಲ್ಲಿ
ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡಲಿದ್ದಾರೆ
ಸರ್, ಈ ಸೈಡ್ ಜನ ಈ ಸೈಡ್ ಈ ಸೈಡ್ ಫುಲ್.
ಎಷ್ಟು?
ಶಶಿಕುಮಾರ್ ದೊಡ್ಡಯ್ಯ ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಶಶಿಕುಮಾರ್ ದೊಡ್ಡಯ್ಯ, ಇವತ್ತು CM Siddaramaiah ಅವರು ಮಂಡ್ಯ ಪ್ರವಾಸದಲ್ಲಿದ್ದಾರೆ. ಆ ಯಾವ್ಯಾವ ಕಾರ್ಯಕ್ರಮಗಳಲ್ಲಿ ಸಿಎಂ ಭಾಗಿಯಾಗಲಿದ್ದಾರೆ, ಅದೇ ರೀತಿ ಇವತ್ತಿನ ಕಾರ್ಯಕ್ರಮಗಳ ವಿಶೇಷತೆ ಏನು, ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡೋದಾದ್ರೆ.
ಹೌದು ಸಂತೋಷ್ ರಾಥೋಡ್, ಇವತ್ತು ನಾಡದೊರೆ Siddaramaiah ಅವರು ಏನು CM Siddaramaiah ಅವರು ಇವತ್ತು ಮಂಡ್ಯ ಜಿಲ್ಲಾ ಪ್ರವಾಸವನ್ನ ಕೈಗೊಂಡಿರ್ತಕ್ಕಂಥದ್ದು. ಮಂಡ್ಯ ಜಿಲ್ಲೆಯ ಕೆಆರ್ಪೇಟೆ ತಾಲೂಕಿಗೆ ವಿವಿಧ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗ್ತಾ ಇರ್ತಕ್ಕಂಥದ್ದು. ಆ ಬೆಳಿಗ್ಗೆ ಹನ್ನೊಂದು ಗಂಟೆ ಸುಮಾರಿಗೆ ಬೆಂಗಳೂರಿನಿಂದ ಹೆಲಿಕಾಪ್ಟರ್ ಮುಖಾಂತರವಾಗಿ ಕೆಆರ್ಪೇಟೆಗೆ ಬಂದಿಳಿಯುವಂತಹ CM Siddaramaiah ಅವರು ಆ ನಂತರ ಮೊದಲಿಗೆ ಏನು ಕೆಆರ್ಪೇಟೆ ತಾಲೂಕಿನ ಕೋಡಿಮಾರ್ನಹಳ್ಳಿ ಗ್ರಾಮಕ್ಕೆ ಭೇಟಿಯನ್ನ ನೀಡತಕ್ಕಂಥದ್ದು. ಅಲ್ಲಿ ಒಂದು ಲಕ್ಷ್ಮೀ ದೇಗುಲವನ್ನ ಉದ್ಘಾಟನೆ ಮಾಡಿ ನಂತರದಲ್ಲಿ ಅಲ್ಲಿ ಪಕ್ಕದಲ್ಲೇ ಇರ್ತಕ್ಕಂಥ ಒಂದು ಸಮುದಾಯ ಭವನದ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾರೆ. ಅದಾದ ನಂತರದಲ್ಲಿ ಕೆಆರ್ಪೇಟೆ ಪಟ್ಟಣದಲ್ಲಿರ್ತಕ್ಕಂಥ ಕಸಬಾ ಸೊಸೈಟಿಯ ನೂತನ ಸಹಕಾರ ಬ್ಯಾಂಕ್ ಮತ್ತು ಗೊಬ್ಬರ ಮಳಿಗೆಯನ್ನ ಉದ್ಘಾಟನೆ ಮಾಡಲಿದ್ದಾರೆ. ಅದಾದ ನಂತರದಲ್ಲಿ ಪಕ್ಕದಲ್ಲಿ ಇರ್ತಕ್ಕಂಥ ಒಂದು T T A P C M S ಆವರಣದಲ್ಲಿ ಒಂದು ಬೃಹತ್ ವೇದಿಕೆ ಕಾರ್ಯಕ್ರಮದಲ್ಲೂ ಕೂಡ CM Siddaramaiah ಅವರು ಪಾಲ್ಗೊಳ್ತಾ ಇರ್ತಕ್ಕಂಥದ್ದು. ಈ ಒಂದು ಕಾರ್ಯಕ್ರಮಕ್ಕೆ ಸುಮಾರು ಐದು ಸಾವಿರಕ್ಕೂ ಹೆಚ್ಚು ಜನರನ್ನ ಸೇರಿಸಿ ಒಂದು ಶಕ್ತಿ ಪ್ರದರ್ಶನಕ್ಕೂ ಕೂಡ congress ನ ನಾಯಕರು ಮುಂದಾಗಿರ್ತಕ್ಕಂಥದ್ದು. ಹೀಗಾಗಿ ಆ ಈ ಒಂದು ಕಾರ್ಯಕ್ರಮದಲ್ಲಿ ಒಂದು ಸಹಕಾರ ಸಚಿವರಾಗಿರ್ತಕ್ಕಂಥ ಕೆ ಎನ್ ರಾಜಣ್ಣ ಅವರು ಇರ್ಬೋದು, ಕೃಷಿ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಚಲುವರಾಯ ಸ್ವಾಮಿ ಅವರು, ಹೀಗೆ ಸಾಕಷ್ಟು ಜನ ಸಚಿವರು ಮತ್ತೆ ಆ ಜಿಲ್ಲೆಯ ಶಾಸಕರುಗಳು ಕೂಡ ಪಾಲ್ಗೊಳ್ಳುವಂತ ಸಾಧ್ಯತೆ ಇರತಕ್ಕಂಥದ್ದು. ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಕ್ಕಂಥ ಸಿಎಂ ಆಗಮಿಸಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಈಗಾಗಲೇ ಬಿಗಿ ಪೊಲೀಸ್ ಬಂದೋಬಸ್ತನ್ನು ಕೂಡ ಆ ಪಟ್ಟಣದಾದ್ಯಂತ ಹಮ್ಮಿಕೊಂಡಿರ್ತಕ್ಕಂಥದ್ದು. ಅಂದ್ರೆ ಆ ಕೆಆರ್ಪೇಟೆ ಪಟ್ಟಣ ಇದು ಸಾರ್ವಜನಿಕ ಸಭೆ ನಡೀತಕ್ಕಂಥ ಸ್ಥಳ ಇರ್ಬೋದು. ಇನ್ನು ಕೋಡಿಮರಳಿಗೆ ಸಿಎಂ Siddaramaiah ಅವರು ಹೋಗ್ತಕ್ಕಂಥ ಹಿನ್ನೆಲೆಯಲ್ಲಿ ಆ ಎರಡೂ ಕಡೆಯಲ್ಲೂ ಕೂಡ ಬಿಗಿ ಪೊಲೀಸ್ ಬಂದೋಬಸ್ತನ್ನು ಕೂಡ ಆಗಿರ್ತಕ್ಕಂಥದ್ದು. ಈಗಾಗಲೇ ಪಟ್ಟಣದಾದ್ಯಂತ ಸಿಎಂ Siddaramaiah ಅವರು ಮತ್ತೆ ಸಚಿವರನ್ನ ಸ್ವಾಗತಿಸ್ತಕ್ಕಂಥ ಫ್ಲೆಕ್ಸ್ ಮತ್ತು ಬ್ಯಾನರ್ಗಳು ಈಗಾಗಲೇ ರಾಜಾರಿಸ್ತಾ ಇರ್ತಕ್ಕಂಥದ್ದು. ಈಗಾಗಲೇ ಏನು ಏನು ಕೆಆರ್ಪೇಟೆ ಪಟ್ಟಣದಲ್ಲಿ congress ಕಾರ್ಯಕರ್ತರಲ್ಲಿ ಒಂದು ರೀತಿಯ ಹುಮ್ಮಸ್ಸು ಬಂದಿರತಕ್ಕಂಥದ್ದು. ಯಾಕಂತ ಹೇಳಿದ್ರೆ ಬರ್ತಕ್ಕಂಥ ಸ್ಥಳೀಯ ಸಂಸ್ಥೆ ಚುನಾವಣೆಯಲ್ಲಿ ಆ ಪಕ್ಷವನ್ನ ಸಂಘಟಿಸುವ ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮ ಒಂದು ವೇದಿಕೆ ಆಗ್ಲಿದೆ ಅಂತಾನೆ ಒಂದು ಚರ್ಚೆ ಆಗ್ತಿರ್ತಕ್ಕಂಥದ್ದು. ಹೀಗಾಗಿ ಈ ಒಂದು ಸಿಎಂ ಕಾರ್ಯಕ್ರಮ ಸಾಕಷ್ಟು ಒಂದು ಕುತೂಹಲಕ್ಕೂ ಕೂಡ ಕಾರಣವಾಗಿರ್ತಕ್ಕಂಥದ್ದು. ಸಂತೋಷ್ ರಾಥೋಡ್.
ಧನ್ಯವಾದಗಳು ಶಶಿಕುಮಾರ್ ದೊಡ್ಡಯ್ಯ ನಿಮ್ಮೆಲ್ಲ ಮಾಹಿತಿಗೆ.